ಯಾಕಂದರೆ ಅಂಥ ಎಲ್ಲ ಹೋರಾಟಗಾರರು ರವಿ ಕಿರಣ್ ಅವರು ರಾಜು ಪವಾರ್ ಅವರು ಸುಬೇದಾರ್ ಅವರು ವಿಶೇಷವಾಗಿ ನಾನು ಇರುವ ಅಧಿಕಾರಿಗಳಿಗೂ ಕೃತಜ್ಞತೆ ಸಲ್ಲಿಸ್ಬೇಕು ಅಕಸ್ಮಾತ್ ಈ ಜಿಲ್ಲಾ ಎಸ್ ಪಿ ಮತ್ತು ಜಿಲ್ಲಾ ಡಿ ಸಿ ಅವರು ಇರದೇ ಇದ್ದರೆ ನಾನು ನಿಮಗೆ ವೇದಿಕೆನೇ ಮುಟ್ತಿದ್ದಿಲ್ಲ ಅವರಿಬ್ಬರೂ ಬಹಳ ನನಗೆ ಹೇಳಿದ್ರು ನೀವ್ ಅಲ್ಲಿ ಹೋಗ್ತಕ್ಕದ್ದಲ್ಲ ಅಂತ ಹೇಳಿ ಹೇಳ ನಾನ್ ಅವ್ರಿಗೆ ಬೆಟ್ಟೆ ಬಂದಿದ್ರಿ ಅಲ್ಲಿ ಬಿಡದಿದ್ರೆ ನಾ ಅಲ್ಲಿ ಹೋಗ್ಲಾ ಹೋಗುವುದೇ ಇಲ್ಲ ನೀವೇನ್ ಮಾಡ್ತೀನಿ ಮಾಡ್ರಿ ಅಂದ್ರೆ ಅವ್ರಿಗೂ ಚಿಂತೆ ಆಯ್ತು ಯಾಕಂದ್ರೆ ನೀವಷ್ಟು ಆ ವೀರಾವೇಶದಲ್ಲಿದ್ರ ಅವತ್ತು ಇದು ಸ್ವಾಭಾವಿಕ ಯಾಕಂತಂದ್ರೆ ಈ ದೇಶಕ್ಕೆ ಅನ್ನ ಹಾಕ್ತಕ್ಕಂತ ರೈತನ ತಾಳ್ಮೆಯನ್ನ ನಾವು ಎಂದೂ ಪರಿಶೀಲನೆ ಮಾಡಬಾರ್ದು ದೇಶ ಒಂದ್ ಕಾಲದಲ್ಲಿ ಕೋಟಿ ಜನ ಇದ್ವಿ ನಾವು ಸ್ವಾತಂತ್ರ್ಯ ಸಿಕ್ಕ ಎರಡು ಹೊತ್ತಿನ ಅನ್ನ ನಮಗಾಕ್ಲಿಕ್ಕೆ ಆಗ್ತಿದ್ವಿ ಯಾಕಂದ್ರೆ ನಾವು ಮೆಕ್ಸಿಕನ್ ಗೋಧಿ ತರಿಸ್ತಿಂತೀವಿ ದೋತ್ರ ನಾವು ಬೇರೆ ರಾಜ್ಯದಿಂದ ತರಿಸ್ತಿದ್ವಿ ಉಳ್ಳು ಎಣ್ಣೆ ಮುಂಬಾಯಿ ಎಣ್ಣೆ ಅಂತಿರಲ್ಲ ಅದು ಬೇರೆ ರಾಷ್ಟ್ರದಿಂದ ಇವತ್ತು ತರಿಸ್ತೀವಿ ಪೆಟ್ರೋಲು ತರಿಸ್ತೀವಿ ಅದನ್ನು ತರಿಸ್ತೀವಿ ಆದ್ರೆ ಅವತ್ತು ಒಬ್ಬ ನಾಯಕ ದಿವಂಗತಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೆ ನಿಜವಾಗ್ಲೂ ಜೈ ಜವಾನ್ ಜೈ ಕಿಸಾನ್ ಅಂದಂತ ಮಹಾತ್ಮ ಯಾರಾದ್ರಿದ್ರೆ ಅದು ಲಾಲ್ ಬಹದ್ದೂರ್ ಶಾಸ್ತ್ರಿ ಹೇಳಿ ದೇಶ ಜನ ಒಂದು ಉಪವಾಸ ಬೀಳ್ತಾರೆ ಅಂದ್ರೆ ನಾನು ಉಪವಾಸ ಇಡ್ಬೇಕಂತ ಹೇಳಿ ಪ್ರಯತ್ನ ಅವಾಗ ನಮಗೆ ಅರುವಾಯ್ತು ನಾವು ಎರಡು ಎರಡು ಹೊತ್ತು ಊಟ ಮಾಡಬೇಕಾದ್ರೆ ರೈತ ಬೇಕು ಅಂದ್ರೆ ಅದು ಇವತ್ತು ಸುದೈವ ಅಂದ್ರೆ ಮೂವತ್ತೈದು ಕೋಟಿ ಅಲ್ಲ ಈ ದೇಶದ ನೂರ ನಲ್ವತ್ತು ಕೋಟಿ ಜನರಿಗೆ ಎರಡು ತಿಂಗಳು ಕುಂಡ್ರು ಶನ್ನ ಆಗ್ತಕ್ಕಂಥ ಶಕ್ತಿ ಯಾವಾಗಿದ್ರೆ ಅದು ರೈತರಿಗೆ ಮಾತ್ರ

ರಾಜ್ಯಮ ಒ ಬಿಟ್ಟರೆ ಇದು ರಾಜ್ಯ ಅಲ್ಲ ದೇಶನೇ ಕಿತ್ಕೊಂಡು ಅನ್ನುವಂತ ಸ್ಥಿತಿ ತಂದಿದ್ರು ಅದೇ ರಾಜ್ಯ ಸರ್ಕಾರಕ್ಕಷ್ಟೇ ಅಲ್ಲ ಇವತ್ತು ಕೇಂದ್ರ ಸರ್ಕಾರಕ್ಕೂ ಕೂಡ ತಾವು ಎಚ್ಚರಿಕೆ ಗಳಿಕೆಯನ್ನ ಬಾರಿಸಿದ್ವಿ ಇವತ್ತು ಕೇಂದ್ರ ಸರ್ಕಾರ ಮಾಡಬೇಕಾಗಿರ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕಾಗಿರ್ತಕ್ಕಂಥ ಕೆಲಸದ ಒಂದು ವಿಚಾರವನ್ನು ತಾವು ಪ್ರಸ್ತಾಪ ಮಾಡಿ ಆ ವಿಚಾರಗಳನ್ನು ತುಮಕೂರು ಶಾಂತಕುಮಾರ್ ಅವರು ಅನೇಕ ಬಾರಿ ಕ್ಲಿ ಮಾತನಾಡಿದ್ದಾರೆ ಇವತ್ತು ಅವ್ರಿಗೂ ಕೂಡ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ಮಲ್ಲಪ್ಪ ಅಂಗಡಿಯವರು ಕಣ್ಣೂರವರು ಅವರು ಬಹಳ ಜನ ಇನ್ನ ವೇದಿಕೆ ಮೇಲೆ ನಾನು ದಯಮಾಡಿ ಅವ್ರ ಹೆಸರು ತೊಗೊಳಕಾಗಲ್ಲ ಕ್ಷಮೆ ಅನ್ನೋಕ್ಕೆ ಕೋರ್ತಾ ಇರ್ತೀನಿ ಎಲ್ಲರಲ್ಲಿ ಅವ್ರೆಲ್ಲರ ಹೆಸರು ತಗೊಂಡ ನಾನು ಒಂದೂ ಬಿಟ್ಟಿಲ್ಲ ಏನಾರು ಬಿಟ್ಟಿದ್ರೆ ಅವ್ರು ಮತ್ತೆ ನೆನಪು ಮಾಡಿ ತಗೋತಾರೆ ಅಂತ ಹೇಳಿ ಈ ಹೋರಾಟಕ್ಕೆ ಬಲ ತಿಂತಕ್ಕಂಥ ಇಡೀ ಕರ್ನಾಟಕದ ರೈತರು ನಾನು ಬರೀ ಗುರ್ಲಾಪುರ್ ರೈತ ನೋಡಿ ಬಾಗಿಲು ಕುಡ್ದವ್ರ ಅಂದ್ರು ಬಾಗಿಲು ಕುಡ್ದವ್ರು ನೋಡಿ ಬಿಜಾಪುರದವ್ರ ಅಂದ್ರು ಬಿಜಾಪುರದವ್ರು ನೋಡಿ ಗುಲ್ಬರ್ಗಾದವ್ರ ಹೆದ್ರು ಗುಲ್ಬರ್ಗಾ ನೋಡಿ ಬೀದರ್ದವ್ರ ಅಂದ್ರು ಮುಂದೆ ಬಾರ್ಡರೇ ಮುಗಿಲ್ ನಮ್ದಲ್ಲಿ ನಾವು ಅಲ್ಲಿಗೆ ಮುಗಿತತ್ತೇಳ್ತಿದ್ವಿ ಹಿಂಗಿದು ಹಿಂಗ್ ಶುರು ಆಯ್ತು ಯಾದಗಿರಿ ರಾಯಚೂರ ಮೈಸೂರ ಮಂಡ್ಯ ಹಾಸನು ಚಾಮರಾಜನಗರ ಹುಡುಗಿತ್ತು ಅದೂ ಬಂದದ ಇವತ್ತು ಇವತ್ತು ಯಾವ ಹುಳ್ಳಿಯಲ್ಲಿಯೂ ಕೂಡ ಬೆಳಗಾಂ ಶುರು ಆಗಿತ್ತು ಇಡೀ ರಾಜ್ ಜೋಗಾಪಿ ಹೋರಾಟಗಾರರು ತನು ಮನ ಧನದಿಂದ ನಿಮಗೆ ಸಹಾಯ ಮಾಡಿದರು ಅವ್ರಿಗೆ ನಾನು ಎಷ್ಟೇ ಕೃತಜ್ಞತೆ ಅಂತ ಕಡಿಮೆ ನಾನು ಅದೇ ಅಂತಿದ್ದೆ ಚುನ್ನಪ್ಪಣ್ಣ ಹುಡುಕಿ ಊಟ ಕಡಿಮೆ ಆದಮೇಲೆ ತಾನೇ ಬೆಳಿತಾ ಬಿಡು ಹತ್ತಿದ್ದೆ ಆ ಊಟದ ಅನ್ನದ ಪಾತ್ರೆ ಕಡಿಮೆ ಆಗಲಿಲ್ಲ ನಿಮಗೆ ಎಲ್ಲಿಯೋ ಲಕ್ಷ ಗಟ್ಟಲೆ ರೊಟ್ಟಿ ಬಂದು ಅನ್ನ ಬಂತು ಸಾರು ಬಂತು ಊಟ ಬಂತು ಇದು ನಿಜವಾದ ರೈತರ ಹೋರಾಟ ಅಂದರೆ ಅದು ತಪ್ಪಾಗಿ ಇಂಥ ಹೋರಾಟ ಈ ರಾಜ್ಯದಲ್ಲಿ ನನ್ನ ಅಧಿಕಾರದ ಅವಧಿಯಲ್ಲಿ ಓಡಿದ್ದು ಇದೇ ಮೊದಲು ಇದೇ ಕೊನೆ ಆಗಬಾರ್ದು ಹಿಂಗೆ ಇರ್ಬೇಕು ಮತ್ತು ನೀವು ಮತ್ತೆ ನಮಗೆಲ್ಲರೇ ಬಲೂನ್ ಮ್ಯಾಗ ಹವಾ ಊದ ಹೊಡಿಬ್ಯಾಡ್ರಿ ಹಂಗೆ ಮಾಡಬೇಡ ಯಾಕಂದ್ರೆ ನೀವು ನಮ್ಮ ಮ್ಯಾಲೆ ನೀರಿನ ಬಾಟ್ಲಿ ಹೋಗುದ್ರೂ ನಡೀತದೆ ನಮ್ಮ ಕಾಲಾಗಿಂದ ತಗೊಂಡು ನಮಗೆ ಹುಡುಗರು ನಡೀತದ ನಾವು ಯಾವುದೂ ಕೆಟ್ಟ ಅನಿಸ್ಕೊಳೋದಿಲ್ಲ ಅವ ಎಲ್ಲಾರ್ಗಿನ ದೊಡ್ಡ ನೀವಂತೂ ಬಿಟ್ರಿ ಇದೇ ಒಂದು ಬಂದು ಹೋರಾಟನಾಗ ನಾನು ಹೇಳುತ್ತಲ್ಲ ಒಬ್ಬೊಬ್ಬರು ಹಡೇ ಬಾರ್ನಾಗ ಬರ್ತಡೆ ಬರ್ದಿತ್ತ ಒಬ್ಬೊಬ್ಬರ ಕೆಲ್ಡೇ ಬರ್ದಿತ್ತು ಬರೀತು ಆದರೆ ಹೋರಾಟ ನಿಜವಾಗ್ಲೂ ರೈತ ಪರ ಹೋರಾಟ ಇದೆ ಈ ದೇಶದೊಳಗೆ ರೈತ ಬದುಕಿದ್ರೆ ದೇಶ ಬದುಕ್ತದೆ ರೈತ ಬದುಕ್ತಿದ್ರೆ ದೇಶ ಬದುಕ್ತದೆ ಈ ತಾನೇ ಎಸ್ ಪಿ ಅವರು ಡಿ ಸಿ ಅವರು ಹೋದರು ಅವರಂತ ಹಿರಿಯ ಒಬ್ಬ ಮಾರ್ಗದರ್ಶಕರು ನನಗಿದೆ ಅವ್ರು ಯಾರಪ್ಪ ಅಂದ್ರೆ ನಮ್ಮ ಅಶೋಕ್ ದಳವಾಯೆ ಸಾಹೇಬ್ರು ಅಗ್ರಿಕಲ್ಚರ್ ಕಮಿಷನ್ ಅಧ್ಯಕ್ಷ ಅವರು